ಅಲ್ಲ, ಇವಳು ನಾನು ಇಲ್ದೇ ಇರ್ಬೇಕಾದ್ರೆ ನನ್ನ ಸೊಸೆ ಹತ್ರ ಏನ್ ಗಂಟುಗಟ್ಲೆ ಮಾತಾಡ್ಬೇಕು ಬಂದು? ಫೋನ್ ಮಾಡೇ ಹೇಳ್ಬೇಕು ಇವ್ರಿಗೆಲ್ಲವ. ಹಲೋ, ಅಲ್ಲ ಕಣ್ರಿ, ಅಲ್ಲ ನಿಲ್ಲ, ಒಂದ್ ನಿಮಿಷ ನಾನು ಹೇಳೋದನ್ನ ಪೂರ್ತಿ ಕೇಳ್ಕೊಳ್ರಿ. ನಾನು ಹೊರಗೋಗಿದ್ ನೋಡ್ಕೊಂಡ್ಬಿಟ್ಟು ನನ್ನ ಸೊಸೆ ಇದ್ದಾಗ ಬಂದು ಏನು ಗಂಟುಗಟ್ಲೆ ಮಾತಾಡ್ತೀರಾ ನೀವು? ಅಂತ ವಿಷಯ ಏನ್ರಿ ಇರುತ್ತೆ ಅವಳ ಹತ್ರ ಮಾತಾಡೋಂಥದ್ದು? ನನ್ನ ಹತ್ರ ಮಾತಾಡ್ರಿ. ಓ, ಏನಾರ ಅಂದ್ರೆ ಇದೊಂದು ಡೈಲಾಗ್ ಹೊಡಿತೀರಿ ನೋಡಪ್ಪ, ಹಂಗೆ ಹಿಂಗೆ ಲಂಗು ಲೊಟ್ಟೆ ಅನ್ಕೊಂಡು. ನೋಡ್ರಿ, ನನಗೆ ಇಷ್ಟ ಆಗಲ್ಲ. ನಾನು ನಿಮ್ ಸೊಸೆರ ಹತ್ರ ಹಂಗೆ ಮಾತಾಡ್ತೀನ? ನೀವ್ ಇಲ್ದೇ ಇರ್ಬೇಕಾ ನಾನು ಮಾತಾಡ್ತೀನ? ಇಲ್ಲ ತಾನೆ? ಹಂಗೆ ನೀವು ಇರ್ಬೇಕು. ನಾನು ಇದ್ದಾಗ ಬರ್ಬೇಕು, ಏನಾದ್ರು ಈಸ್ಕೋಬೇಕಾ, ನಾನು ಇದ್ದಾಗ ಈಸ್ಕೋಬೇಕು, ಮಾತಾಡ್ಕೊಂಡು ಹೋಗ್ತಾ ಇರ್ಬೇಕು ಅಷ್ಟೇ. ಅಯ್ಯೋ, ನೀವ್ ಬಂದಿಲ್ಲ ಅಂದ್ರೆ ಅಷ್ಟೇ ಬಿಡ್ರಿ. ಆಯ್ತಾಯ್ತು, ಬಂದಿಲ್ಲ ಅಂದ್ರೆ ಹಂಗೆ ಇರಿ ನೀವು, ಇನ್ನ ಒಳ್ಳೆ ಕೆಲ್ಸನೇ. ಅಲ್ಲ ಕಣ್ರಿ, ಹಿಂಗೆ ಹೇಳಿದ್ರೆ ಮಖ ಇಷ್ಟು ದಪ್ಪ ಮಾಡ್ಕೊಂತಾರೆ. ನಮ್ ಸೊಸೆದಿರ ಹತ್ರ ಇಲ್ಲಕ್ಕೊಂದೊಂದು ಇದಕ್ಕೊಂದೊಂದು ಚಾಡಿ ಚುಚ್ಬಿಟ್ಟು ಹೋಗ್ತಾರೆ ಬಂದು, ಗೊತ್ತಾ? ನಾವ್ ಇಲ್ದೇ ಇರ್ಬೇಕಾದ್ರೆ ಯಾಕೆ ಬರ್ಬೇಕು? ಅವ್ರು ಹೇಳಿ ಬಿಡ್ಲಿ, ಅವ್ರು ಬಂದ್ ಗಂಟುಗಟ್ಲೆ ಮಾತಾಡೋಂಥದ್ದು ಏನಿರುತ್ತೆ? ಇನ್ನ ನಮ್ಮ ಹತ್ರ ಏನಾದ್ರು ಕಷ್ಟ ಸುಖ ಮಾತಾಡ್ಬೋದಪ್ಪ. ಇನ್ಮೇಲೆ ನಮ್ಮ ಮನೆಗೆ ಬರೋದೇ ಇಲ್ವಂತ ಅವಳು. ಬೇಡ, ಅವಳು ಬಂದು ಏನಾಗ್ಬೇಕಾಯ್ತು ನನಗೆ? ಮದುವೆ ಆದ ಗಂಡು ಮಕ್ಳಿಗೆ ಅತ್ತೆ ಮಾವನ್ ಮನೆ ಒಂಥರ ಗೌರ್ಮೆಂಟ್ ನೌಕರಿ ಇದ್ದಂಗ ನೋಡ್ರಿ. ಯಾವಾಗ್ಲಾರ ಹೋಗ್ಲಿ, ಊಟ ಉಪಚಾರ ಮರ್ಯಾದೆ ಎಲ್ಲ ಜಾಸ್ತಿನೇ ಸಿಗುತ್ತೆ. ಅದೇ ಹೆಣ್ಣು ಮಕ್ಳಿಗೆ ಅತ್ತೆ ಮಾವನ್ ಮನೆ ಒಂಥರ ಪ್ರೈವೇಟ್ ಕಂಪ್ನಿ ಇದ್ದಂಗೆ. ಎಷ್ಟಾರ ತೊಳಿರಿ, ಎಷ್ಟಾರ ಬಳಿರಿ, ಏನಾರ ಅಡಿಗೆ ಮಾಡ್ಕೊಳ್ರಿ, ಹೆಂಗಾರ ಮನೆ ಕ್ಲೀನಾಗಿ ಇಟ್ಕೊಳ್ರಿ, ಒಟ್ನ ಟಾರ್ಗೆಟ್ ಮಾತ್ರ ರೀಚ್ ಆಗಲ್ಲ ನೋಡ್ರಿ.
ಅದ್ಯಾಕತ್ತೆ ಎಲ್ಲ ಬ್ಲೌಸ್ ಪೀಸ್ ಎತ್ಕೊಂಡು ಹಂಗೆ ನೋಡ್ತಾ ಇದ್ದೀರಲ್ಲ?
ಅಯ್ಯೋ, ಈ ಸೀರೆಗೆ ಬ್ಲೌಸ್ ಇರ್ಲಿಲ್ಲ, ಅದಕ್ಕೆ ಯಾವ್ದಾರ ಮ್ಯಾಚ್ ಆಗುತ್ತೇನೋ ಅಂತ ನೋಡ್ತೀನಿ, ಒಂದು ಮ್ಯಾಚೇ ಆಗ್ತಾ ಇಲ್ಲ. ಕೊಡೋರ್ ಕೊಡ್ತಾರೆ ಕಣಮ್ಮ, ಅರ್ಶಿನ ಕುಂಕುಮ ಕಾರ್ದು ಅರ್ಶಿನ ಕುಂಕುಮ ಕೊಡೋರ್ ಕೊಡ್ತಾರೆ. ನಿಮ್ಮ ಹತ್ರ ಯಾವ ಸೀರೆ ಐತೆ, ಯಾವ ಕಲರ್ ಬ್ಲೌಸ್ ಪೀಸ್ ಕೊಡ್ಲಿ ಅಂತ ಕೇಳ್ತಾನೆ ಕೊಡ್ಬೇಕು. ಯಾವ್ದೋ ಒಂದು ಕೊಟ್ಟು ಬಿಡ್ತಾರೆ.
ಅದ್ಯಾಕೆ ಮೆಜರ್ಮೆಂಟ್ ಮಾಡಿ ಚೆನ್ನಾಗಿರೋ ಬ್ಲೌಸ್ ಪೀಸ್ ಹೊಲ್ಸೆ ಕೊಟ್ಬಿಡ್ತಾರೆ ಬಿಡಿ ಅತ್ತೆ.
ಅಂತ ನೋಡಿ, ಬಲೇ ಕೊಬ್ಬು ಕಣ್ರಿ. ಹಾ, ಎಷ್ಟು ಸಲ ಫೋನ್ ಮಾಡಿದ್ರು ಫೋನ್ ತೆಗಿಯಲ್ಲ, ಒಂದು ಮೆಸೇಜ್ ಒಂದು ರಿಪ್ಲೈ ಮಾಡಲ್ಲ ಇವಳು. ಹಾ, ಬರ್ಬೇಕಾದ್ರೂ ಏನು ತಗೊಂಡ್ ಬರಲ್ಲ, ಹೋಗ್ಬೇಕಾದ್ರೂ ಏನು ತಗೊಂಡ್ ಹೋಗಲ್ಲ. ಮೆಸೇಜ್ ರಿಪ್ಲೈ ಮಾಡಕ್ ಏನ್ ರೋಗ ಬಂದೈತಿ ಇವಳಿಗೆ? ಕಂಜೂಸ್ ಕುಳ.